ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುಂ ನೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಜನತೆಗೆ ನಿಮ್ಮ ಆಚಾರ್ಯ ಶ್ರೀ ಗುರುಪ್ರಕಾಶ್ guruji ಮಾಡುವ ನಮಸ್ಕಾರಗಳು. ಶಿವಮಹಾಪುರಾಣದಲ್ಲಿ ಶಿವಪುರಾಣ ಮಹಾತ್ಮೆ ಎನ್ನುವಂತಹ ಒಂದು ಭಾಗದಲ್ಲಿ ನಾವು ಹೋದ ವಾರ ಮೊದಲನೇ ಒಂದು ಭಾಗವನ್ನು, ಶಿವಪುರಾಣ ಮಹಾತ್ಮೆಯ ಮೊದಲನೆಯ ಭಾಗದ ಒಂದು ಅಧ್ಯಾಯವನ್ನು ನಾವೆಲ್ಲರೂ ಶ್ರವಣ ಮಾಡಿ ಧನ್ಯಜೀವಿಗಳಾಗಿದ್ದೇವೆ. ಇವತ್ತು ಅದರಲ್ಲಿ ಎರಡನೆಯ ಒಂದು ಅಧ್ಯಾಯವನ್ನು ನಾನಿವತ್ತು ತಮ್ಮೆಲ್ಲರಿಗೂ ಕೂಡ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿ ಶೌನಕ ಮುನಿಗಳು ಸೂತರಿಗೆ ಹೇಳ್ತಾರೆ, ಸೂತ ಮಹಾಮುನಿಗಳೇ, ನೀವು ನಮ್ಮ ಮೇಲೆ ದಯೆಯಿಟ್ಟು ಒಂದು ಅದ್ಭುತವಾಗಿರ್ತಕ್ಕಂತಹ ಶಿವತತ್ವಜ್ಞಾನವನ್ನು ಕೊಡುವಂತಹ ಈ ಶಿವಮಹಾಪುರಾಣವನ್ನು ನಮಗೆ ಹೇಳ್ತಾ ಇದ್ದೀರಾ. ಪರಾಪರ ತತ್ವವನ್ನು ತಿಳಿಸ್ತಕ್ಕಂಥ, ಸಕಲ ಪಾಪ ದೋಷಗಳನ್ನು ದೂರ ಮಾಡಿ ಸನ್ಮಾರ್ಗವನ್ನು ಸೂಚಿಸುವಂತಹ, ಉತ್ತಮವಾಗಿರ್ತಕ್ಕಂತಹ ಬುದ್ಧಿಯನ್ನು ನೀಡುವಂತಹ ಒಂದು ಈ ಶಿವಕಥಾಮೃತವಾಗಿರ್ತಕ್ಕಂಥ ಈ ಒಂದು ಕಥೆ ಏನಿದೆ ಅದನ್ನು ನೀವು ನನಗೆ ಹೇಳ್ತಾ ಇದ್ದೀರಿ, ನಮಗೆ ಹೇಳ್ತಾ ಇದ್ದೀರಿ. ಹಾಗಾಗಿ ನಿಜಕ್ಕೂ ನಾವೆಷ್ಟೋ ಪುಣ್ಯವಂತರು, ನಾವು ಧನ್ಯಜೀವಿಗಳು ಅಂತೇಳಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಂತರ ಒಂದು ಪ್ರಶ್ನೆಯನ್ನು ಅವರಿಗೆ ಅವರ ಮುಂದೆ ಇಡ್ತಾರೆ. ಏನದು ಅಂದರೆ, ಸೂತ ಮಹಾಮುನಿಗಳೇ, ಈ ಪ್ರಪಂಚದಲ್ಲಿ ಯಾವ ದುಷ್ಟರು, ಯಾವ ಪಾಪಿಗಳು ಈ ಶಿವಕಥಾಮೃತ ಶ್ರವಣದಿಂದ ಪುನೀತರಾಗಿದ್ದಾರೆ, ಶುದ್ಧರಾಗಿದ್ದಾರೆ ಅನ್ನುವುದನ್ನು ದಯಮಾಡಿ ನಮ್ಮ ಮೇಲೆ ಕೃಪೆಯಿಟ್ಟು ನೀನು ಅದನ್ನು ನಮಗೆ ಹೇಳಬೇಕು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಸೂತಮುನಿಗಳು ಅವರಿಗೆ ಹೇಳ್ತಾ, ಯಾರು ಈ ಪುರಾಣ ಶ್ರವಣವನ್ನು ಮಾಡ್ತಾರೋ ಅವರು, ಅಂದರೆ ಅವರು ದುಷ್ಟರಾಗಿರ್ಬೋದು, ಕಳ್ಳರಾಗಿರ್ಬೋದು, ಮೋಸಗಾರರಾಗಿರ್ಬೋದು, ವಂಚಕರಾಗಿರ್ಬೋದು, ತಂದೆ ತಾಯಿಗಳನ್ನು ನಿಂದಿಸುವವರಾಗಿರ್ಬೋದು, ತಂದೆ ತಾಯಿಗಳನ್ನು ದೂಷಿಸುವವರಾಗಿರ್ಬೋದು, ಅವರಿಗೆ ಕಷ್ಟ ಕೊಡುವಂಥವರಾಗಿರ್ಬೋದು, ಸುಳ್ಳು ಹೇಳುವಂಥವರಾಗಿರ್ಬೋದು, ವಂಚನೆ ಮಾಡುವಂಥವರಾಗಿರ್ಬೋದು, ದರಿದ್ರರಾಗಿರ್ಬೋದು, ದುಷ್ಟರಾಗಿರ್ಬೋದು, ಯಾರೇ ಆಗಿದ್ದರೂ ಕೂಡ ಕೇವಲ ಈ ಶಿವ ಕಥಾಮೃತವಾಗಿರ್ತಕ್ಕಂಥ ಈ ಶಿವತತ್ವವನ್ನು ಸೂಚಿಸುವಂತಹ, ಶಿವತತ್ವವನ್ನು ಹೇಳುವಂತಹ ಈ ಶಿವಮಹಾಪುರಾಣವನ್ನು ಶ್ರವಣ ಮಾತ್ರದಿಂದಲೇ ಅವರ ಪಾಪಗಳು ದೂರವಾಗಿ ಅವರು ಶಿವ ಸಾಯುಜ್ಯವನ್ನು ಪಡೀತಾರೆ. ಅಂತಹ ಒಂದು ಕತೆ ಅನ್ನು ಇಲ್ಲಿ ಅದ್ಭುತವಾಗಿ ಅವರು ವಿವರಣೆ ಮಾಡ್ತಾರೆ. ಅಲ್ಲಿ ಹೇಳ್ತಕ್ಕಂಥ ಒಂದು ಕಥೆಯನ್ನು ನಾನೀಗ ನಿಮಗೆ ವಿವರಿಸ್ತೇನೆ. ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವರಾಜನೆಂಬ ಒಂದು ಕತೆ, ದೇವರಾಜ ಅನ್ನುವಂಥ ಒಬ್ಬ ಬ್ರಾಹ್ಮಣನ ಕಥೆಯನ್ನು ಅವರು ವಿವರಿಸ್ತಾರೆ. ಕಿರಾತವೆಂಬ ಒಂದು ಗ್ರಾಮ ಇರುತ್ತೆ, ಕಿರಾತವೆಂಬ ಒಂದು ಪಟ್ಟಣ. ಆ ಕಿರಾತವೆಂಬ ಪಟ್ಟಣದಲ್ಲಿ ದೇವರಾಜನೆಂಬ ಒಬ್ಬ ಬ್ರಾಹ್ಮಣನಿರ್ತಾನೆ. ಅವನು ಯಾವ ರೀತಿಯಾಗಿರ್ತಕ್ಕಂಥ ಬ್ರಾಹ್ಮಣ ಅಂದರೆ, ತನ್ನ ದೇವತಾ ಪೂಜಾದಿಗಳನ್ನು ಬಿಟ್ಟು, ತನ್ನ ಬ್ರಾಹ್ಮಣತ್ವದ ವಿಚಾರವಾಗಿರ್ತಕ್ಕಂತಹ ದೇವತಾ ಪೂಜಾದಿಗಳನ್ನು ಬಿಟ್ಟು, ನಿತ್ಯ ಅನುಷ್ಠಾನಾದಿಗಳನ್ನು ಬಿಟ್ಟು, ನಿತ್ಯ ಕರ್ಮಾದಿಗಳನ್ನು ಬಿಟ್ಟು, ನಿತ್ಯ ಸಂಧ್ಯಾವಂದನಾದಿಗಳನ್ನು ದೂರ ಮಾಡಿ ಅವನ್ನೆಲ್ಲ ಬಿಟ್ಟು ಇತರರನ್ನು ವಂಚಿಸಿ ಇತರರ ಹಣವನ್ನು ದ್ರವ್ಯವನ್ನು ಅಪಹರಿಸುವಂತಹ ಒಬ್ಬ ವಂಚಕನಾಗಿ ಅವನು ಬದುಕ್ತಾ ಇರ್ತಾನೆ. ದೇವರಾಜನೆಂಬ ಬ್ರಾಹ್ಮಣ ಅವನು ಕಿರಾತವೆಂಬ ಗ್ರಾಮದಲ್ಲಿ ಅವನು ಈ ರೀತಿಯಾಗಿ ಬದುಕ್ತಾ ಇರ್ತಾನೆ. ಅವನು ಏನು ಮಾಡ್ತಾನೆ ಅಂದರೆ, ಪರರನ್ನು ಬೇರೆಯವ್ರನ್ನ ಸಾಯಿಸೋದು, ಅವರ ಹಣವನ್ನು ದೋಚೋದು, ಬೇರೆಯವರಿಗೆ ಮೋಸ ಮಾಡೋದು, ಅವರ ಹಣವನ್ನು ಅವರ ಧನವನ್ನೆಲ್ಲ ದೋಚುವಂತಹ ಒಂದು ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಎಲ್ಲವೂ ಕೂಡ ಪಾಪದ ಕೆಲಸಗಳನ್ನೇ ಅವನು ಮಾಡ್ತಾ ಇರ್ತಾನೆ. ಅವನು ಮಾಡಬೇಕಾಗಿರ್ತಕ್ಕಂಥ ಬ್ರಾಹ್ಮಣತ್ವದ ಕೆಲಸಗಳೇನಿದೆ ಅದು ಯಾವ ಕೆಲಸಗಳನ್ನು ಮಾಡದೆ ಪರರ ಹಣಕ್ಕಾಗಿ ಆಸೆ ಬೀಳ್ತಾ ಎಲ್ಲವರಿಗೂ ವಂಚನೆ ಮಾಡ್ತಾ ಅವನು ಬದುಕ್ತಾ ಇರ್ತಾನೆ. ಆ ರೀತಿಯಾಗಿರ್ತಕ್ಕಂಥ ಬದುಕುವಂಥ ದೇವರಾಜನೆಂಬ ಬ್ರಾಹ್ಮಣ ಏನು ಮಾಡ್ತಾನಂದರೆ, ಒಂದು ದಿವಸ ಕೆರೆಗೆ ಸ್ನಾನ ಮಾಡಬೇಕು ಅಂಥೇಳಿ ಕೆರೆಗೆ ಹೋಗ್ತಾನೆ. ಕೆರೆಗೆ ಹೋದರೆ ಅಲ್ಲಿ ಶೋಭವತಿ ಅಂತಕ್ಕಂಥ ಒಬ್ಬ ವೇಶ್ಯೆ ಇವನನ್ನು ನೋಡ್ತಾಳೆ. ನೋಡಿದಾಗ ಅವಳಿಗನ್ಸುತ್ತೆ, ಇವನಿಗೂ ಕೂಡ ಅವಳು ಅತಿ ರೂಪವತಿಯಾಗಿರ್ತಕ್ಕಂಥ ಒಬ್ಬ ವೇಶ್ಯೆ, ಶೋಭವತಿ ಅಂತಕ್ಕಂಥ ಒಬ್ಬ ವೇಶ್ಯೆ ಆಕೆ. ಅವಳನ್ನು ನೋಡ್ತಾ ಇದ್ದಂಗೆ ಇವನಿಗೆ ಮನಸ್ಸು ಚಾಂಚಲ್ಯವಾಗುತ್ತೆ. ಅವಳು ಕೂಡ ಇವನನ್ನು ನೋಡಿ, ಓ ಇವನ ಹತ್ರ ಹೆಚ್ಚಾಗಿ ಧನವಿದೆ, ಈ ಧನವನ್ನು ನಾನು ಅಪಹರಿಸಬೇಕು ಅಂಥೇಳಿ ಅವಳು ಕೂಡ ಏನು ಮಾಡ್ತಾಳೆ ಅಂದರೆ, ಅವಳ ಕಡೆ ಅವನು ಮೋಹಿಸುವಂತೆ ಅವಳು ಅಲ್ಲಿ ವರ್ತಿಸ್ತಾಳೆ. ವರ್ತಿಸಿದಾಗ ಅವನು ಆ ಮೋಹಕ್ಕೆ ಒಳಗಾಗಿ ಅವರಿಬ್ಬರೂ ಕೂಡ ಒಂದೇ ರೀತಿಯಾಗಿ ಒಂದೇ ಜೊತೆಯಲ್ಲಿ ಗಂಡ ಹೆಂಡತಿಯರ ರೀತಿ ಬಾಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ ರೀತಿ ಅಂದರೆ, ಊಟ ಮಾಡುವಾಗ ಜೊತೆಯಲ್ಲಿ, ಆಟವಾಡುವಾಗ ಜೊತೆಯಲ್ಲಿ, ಎಲ್ಲಾದರೂ ಹೋಗ್ಬೇಕಾದ್ರೆ ಜೊತೆಯಲ್ಲಿ, ಮಲಗಬೇಕಾದ್ರೆ ಜೊತೆಯಲ್ಲಿ, ಕೂತ್ಕೊಂಡಾಗ ಜೊತೆಯಲ್ಲಿ, ಎಲ್ಲದರಲ್ಲೂ ಕೂಡ ಸ್ನಾನಾದಿಗಳನ್ನು ಮಾಡಬೇಕಾದ್ರೂ ಕೂಡ ಜೊತೆಯಲ್ಲಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಬದುಕಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಇದನ್ನೆಲ್ಲ ನೋಡಿದಂತಹ ಆ ದೇವರಾಜನೆಂಬ ಬ್ರಾಹ್ಮಣನ ತಂದೆ ತಾಯಿಗಳೇನು ಮಾಡ್ತಾರೆ, ಅವನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಯಾರು? ದೇವರಾಜನ ತಂದೆ ತಾಯಿ ಮತ್ತು ಹೆಂಡತಿ, ಈ ಮೂರು ಜನ ಅವನಿಗೆ ಬುದ್ಧಿಯನ್ನು ಹೇಳ್ತಾರೆ. ನಾವು ಬ್ರಾಹ್ಮಣರು, ನಾವು ಈ ರೀತಿ ಬದುಕಬಾರ್ದು, ನಾವು ಹೀಗೆ ಇರಬಾರ್ದು ಅಂಥೇಳಿ ಅವನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಬುದ್ಧಿವಾದವನ್ನು ಹೇಳಿದ್ರೆ ಆ ದೇವರಾಜನಿಗೆ ಏನಾಗುತ್ತೆ ಅಂದರೆ ಕೋಪ ಬರುತ್ತೆ. ಕೋಪ ಬಂದು ಅವನೇನು ಮಾಡ್ತಾನೆ ಅಂದರೆ, ಒಂದು ದಿನ ರಾತ್ರಿ ತನ್ನ ಹೆಂಡತಿ ತಂದೆ ತಾಯಿಗಳು ಮಲಗಿರಬೇಕಾದ್ರೆ ಅವರನ್ನು ತಲೆಯ ಮೇಲೆ ಕಲ್ಲಾಕಿ ಜಜ್ಜಿ ಸಾಯಿಸ್ಬಿಡ್ತಾನೆ. ಸಾಯಿಸ್ಬಿಟ್ಟು ಅವರ ಹತ್ರ ಇರ್ತಕ್ಕಂಥ ಧನವನ್ನು ಕೂಡ ದೋಚಿ ತಗೊಂಡೋಗಿ ವೇಶ್ಯೆಯಾಗಿರ್ತಕ್ಕಂತಹ ಶೋಭವತಿಗೆ ಹಣವನ್ನೆಲ್ಲ ನೀಡಿ ಅವಳ ಹತ್ರನೇ ಜೀವನ ಮಾಡ್ತಾ ಇರ್ತಾನೆ. ಜೀವನ ಮಾಡಬೇಕಾದ್ರೆ ಒಂದು ದಿವಸ ಅವನಿಗೇನಾಗುತ್ತಂದರೆ ಜ್ವರ ಬಂದು ಅವನೇನು ಮಾಡ್ತಾನೆ ಅಂದರೆ ಒಂದು ಕಡೆ ಎಲ್ಲೋ ಪ್ರಯಾಣ ಮಾಡ್ತಾ ಇರ್ತಾನೆ. ಪ್ರಯಾಣ ಮಾಡಬೇಕಾದ್ರೆ ಜ್ವರ ಬಂದ್ಬಿಡುತ್ತೆ. ಜ್ವರ ಬಂದಾಗ ಏನು ಮಾಡ್ತಾನೆ ಅಂದರೆ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಒಂದು ಶಿವಾಲಯಕ್ಕೆ ಹೋಗ್ತಾನೆ. ಆ ಶಿವಾಲಯದಲ್ಲಿ ಏನು ಮಾಡ್ತಾರೆ ಅಂದರೆ ಶಿವಾಲಯದಲ್ಲಿ ತುಂಬ ಜನ ಸಾಧು ಸಂತರು, ಸಾಧುಗಳು, ಅಲ್ಲಿರ್ತಕ್ಕಂಥ ಬ್ರಾಹ್ಮಣರು ಎಲ್ಲರೂ ಸೇರಿ ಈ ಶಿವಕಥಾಮೃತ ಆ ಕಥೆಯನ್ನು, ಶಿವಮಹಾಪುರಾಣವನ್ನು ಪಾರಾಯಣ ಮಾಡ್ತಾ ಇರ್ತಾರೆ. ಪಾರಾಯಣ ಮಾಡಬೇಕಾದ್ರೆ ಅವನೇನು ಮಾಡ್ತಾನೆ, ಈ ಜ್ವರದಿಂದ ಬಳಲ್ತಾ ಇರ್ತಕ್ಕಂಥ ದೇವರಾಜನ ಏನು ಮಾಡ್ತಾನೆ ಅಂದರೆ ವಿಶ್ರಾಂತಿ ಪಡೀಲಿಕ್ಕೆ ಅಂತೇಳಿ ಹೋಗಿ ಆ ಕಥೆಯ ಶ್ರವಣ ಮಾಡ್ತಕ್ಕಂಥ ಸ್ಥಳದಲ್ಲಿ ಕೂತು ಆ ಶ್ರವಣ ಅವ್ರು ಹೇಳ್ತಕ್ಕಂಥ ಪಾರಾಯಣ ಮಾಡ್ತಾ ಇರ್ತಕ್ಕಂಥ ಕಥೆಯನ್ನು ಕೇಳಿಸ್ಕೊತಾರೆ. ಕೇಳಿಸ್ಕೊಂಡು ಒಂದು ತಿಂಗಳ ನಂತರ ಕೇಳಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಒಂದು ತಿಂಗಳ ನಂತರ ಏನಾಗುತ್ತೆ ಅಂದರೆ ಅವನ ಆ ಜ್ವರದ ಬಾಧೆಯಿಂದಲೇ ಮರಣವನ್ನು ಹೊಂದುತ್ತಾನೆ. ಮರಣವನ್ನು ಹೊಂದಿದಾಗ ಏನಾಗುತ್ತೆ ಅಂದರೆ ಯಮಲೋಕದಿಂದ ಯಮಕಿಂಕರರು ಬಂದು ಅವನ ಆತ್ಮವನ್ನು ಸೆಳೆದು ಕರೆದೊಯ್ದು ಯಮಲೋಕಕ್ಕೆ ಹೋಗ್ತಾರೆ. ಯಮಲೋಕಕ್ಕೆ ಹೋದರೆ ಅಲ್ಲೊಂದು ಘಟನೆ ನಡೆಯುತ್ತೆ. ಏನಂದರೆ ಇನ್ನೇನು ಯಮಲೋಕವನ್ನು ಪ್ರವೇಶ ಮಾಡಬೇಕು, ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಶಿವಲೋಕದಿಂದ 4 ಜನ ಶಿವದೂತರು ಬಂದು ಆ ಯಮಕಿಂಕರರನ್ನು ಬಡಿದು ಆ ದೇವರಾಜನನ್ನು ಅವನ ಕಡೆ ಕರ್ಕೊತಾರೆ. ಅದು ಗಲಾಟೆ ಆಗ್ತಾ ಇರುತ್ತೆ. ಏನು ಗಲಾಟೆ ಆಗಬೇಕಾದ್ರೆ ಆ ಗಲಾಟೆಯನ್ನು ನೋಡಿ ಯಮಧರ್ಮರಾಜನ ಏನು ಮಾಡ್ತಾನೆ ಅಂದರೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಏನಾಗ್ತಾ ಇದೆ ಅಂತ ನೋಡ್ತಾನೆ. ನೋಡಿದ್ರೆ ಶಿವದೂತರು ಸಾಕ್ಷಾತ್ ಶಿವನ ರೂಪದಲ್ಲೇ ಅವನಿಗೆ ಕಾಣಿಸ್ತಾರೆ. ಕಾಣಿಸಿದಾಗ ಅವನು ದಿವ್ಯ ಜ್ಞಾನದಿಂದ ಏನಾಗಿದೆ ಇಲ್ಲಿ, ಏನು ನಡೆದಿದೆ ಅಂತೇಳಿ ಆ ಯಮಧರ್ಮರಾಜನು ತನ್ನ ದಿವ್ಯಜ್ಞಾನದಿಂದ ನೋಡ್ತಾನೆ. ನೋಡಿದಾಗ ಅಲ್ಲಿ ನಡೆದಿರ್ತಕ್ಕಂಥ ವೃತ್ತಾಂತವೆಲ್ಲವೂ ಅವನಿಗೆ ಗೋಚರ ಆಗುತ್ತೆ. ಗೋಚರ ಆದಾಗ ಏನು ಮಾಡ್ತಾನೆ ಯಮಧರ್ಮರಾಜನು, ಆ ಶಿವದೂತರನ್ನು ಕರ್ಕೊಂಡೋಗಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಅವರನ್ನು ಪೂಜೆ ಮಾಡಿ ಅವರಿಗೆ ಸತ್ಕರಿಸಿ ಅವರ ಜೊತೆ ನೀವು ಯಾಕೆ ಕರ್ಕೊಂಡು ಹೋಗ್ತೀರಿ ಅಂತ ಕೂಡ ಕೇಳದೆ ಆ ದೇವರಾಜನನ್ನು ಅವರ ಜೊತೆ ಕಳಿಸ್ಕೊಡ್ತಾನೆ. ಆ ಶಿವದೂತರೇನು ಮಾಡ್ತಾರೆ, ಆ ದೇವರಾಜನನ್ನು ಕರ್ಕೊಂಡೋಗಿ ಶಿವಲೋಕಕ್ಕೆ ಶಿವನ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಹಾಗಾಗಿ ಶಿವಲೋಕವನ್ನು ಅವನಿಗೆ ಶಿವನ ದರ್ಶನ ಮಾಡುವಂತಹ ಒಂದು ಭಾಗ್ಯ ಅವನಿಗೆ ಲಭಿಸುತ್ತೆ. ಯಾವುದರಿಂದ ಲಭಿಸ್ತು? ಕೇವಲ ಅವನು ಜ್ವರದ ಬಾಧೆಯಿಂದ ಆ ಶಿವಕಥಾಮೃತವಾಗಿರ್ತಕ್ಕಂಥ ಈ ಶಿವಮಹಾಪುರಾಣವನ್ನು ಶ್ರವಣ ಮಾಡಿದ ಮಾತ್ರದಿಂದಲೇ ಅವನಿಗೆ ಆ ಶಿವನ ಒಂದು ಸಾನ್ನಿಧ್ಯವನ್ನು ಪಡೀತಕ್ಕಂಥ ಒಂದು ಯೋಗ ಪ್ರಾಪ್ತಿಯಾಗತ್ತೆ. ಅಂತಹ ದುಷ್ಟನಿಗೆ, ಅಂತಹ ಮೋಸಗಾರನಿಗೆ ಒಂದು ಶಿವ ಸಾಯುಜ್ಯವನ್ನು, ಅಂದರೆ ಏನೋ ವಿಶ್ರಾಂತಿಯಿಂದ ಅಲ್ಪ ಭಕ್ತಿಯೂ ಕೂಡ ಇಲ್ಲ ಅಲ್ಲಿ, ಏನೋ ವಿಶ್ರಾಂತಿ ಪಡೆಯುವ ಒಂದು ಇಚ್ಛೆಯಿಂದ ಶಿವನ ಆ ಕಥಾಮೃತವನ್ನು ಕೇಳಿದ ಮಾತ್ರದಿಂದಲೇ ಅವನಿಗೆ ಶಿವ ಸಾಯುಜ್ಯವನ್ನು ಪಡೆಯೋದಾದರೆ, ನಾವು ಭಕ್ತಿ ಭಾವದಿಂದ ಶ್ರದ್ಧಾ ಭಕ್ತಿಗಳಿಂದ ಈ ಶಿವ ಮಹಾಪುರಾಣವನ್ನು ಕೇಳಿದ್ರೆ ನಮಗೆ ಇನ್ನೆಂಥ ಫಲಿತಗಳು ಸಿಗುತ್ತೆ ಅನ್ನೋದನ್ನು ಈ ಕತೆ ಸೂಚಿಸುತ್ತೆ. ಹಾಗಾಗಿ ಈ ಎರಡನೇ ಅಧ್ಯಾಯದಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕತೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಶಿವನ ಮೇಲೆ ಭಕ್ತಿಯನ್ನು ಇಟ್ಟು ಆ ಶಿವನನ್ನು ಪೂಜೆ ಮಾಡ್ತಾ ನಾವು ಈ ಶಿವ ಪುರಾಣವನ್ನು ಕೇಳುವಂತಹ ಒಂದು ಕಥೆಯ ಒಂದು ವಿಚಾರವನ್ನು ನಾವು ಮಾಡೋಣ. ಈ ಶಿವ ಮಹಾಪುರಾಣವನ್ನು ನಾವೆಲ್ಲರೂ ಭಕ್ತಿಭಾವದಿಂದ ಶ್ರವಣ ಮಾಡುವಂತಹ ಒಂದು ಕೆಲಸವನ್ನು ಮಾಡೋಣ. ಹಾಗಾಗಿ ಇಲ್ಲಿಗೆ ಶಿವಮಹಾಪುರಾಣದ ಶಿವಮಹಾಪುರಾಣ ಮಹಾತ್ಮೆಯ ದೇವರಾಜನ ಮುಕ್ತಿ ಎನ್ನುವಂತಹ ಎರಡನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಇದನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಿದ ತಮ್ಮೆಲ್ಲರಿಗೂ ಕೂಡ ಆ ಶಿವನ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಮೇಲಾಗಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ, ನಂತರ ಬರುವ ವಾರ ಮೂರನೆಯ ಒಂದು ಅಧ್ಯಾಯವನ್ನು ಕೂಡ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಕೂಡ ತಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ, ಸಲಹೆ ಸಂದೇಹಗಳಿಗಾಗಿ ಕಾಮೆಂಟ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಮೈಆಚಾರ್ಯ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.